K L Rahul ಒಂದೊಂದು ಶಾಟ್ ಕೂಡ ಕಪಾಳಕ್ಕೆ ಬಾರಿಸ್ದಂಗಿತ್ತು. ಒಂದೊಂದು ಶಾಟನ್ನು ಕೂಡ ಎಷ್ಟು ಕಾನ್ಫಿಡೆಂಟ್ ಆಗಿ ಆಡಿದ್ರು ಅಂತ ಹೇಳಿದ್ರೆ, ನಾನು ಇಲ್ಲೇ ಆಡಿ ಬೆಳೆದಿದ್ದು ಅನ್ನೋದನ್ನು ಪ್ರೂವ್ ಮಾಡಿದರು. ಇದು ಅರ್ಥ ಆಗಬೇಕಾಗಿದ್ದಿದ್ದು ಆಕ್ಷನ್ನಲ್ಲಿ ಹತ್ತು ಕೋಟಿನೂ ಕೂಡ ಕೊಡ್ದೇನೆ, ಹತ್ತು ಕೋಟಿ ಮೇಲೆ ಬಿಡ್ ಮಾಡೋ ಮಾಡೋಕ್ಕೆ ಹೋಗ್ದೇನೆ, ನಮಗೆ ಇಂಡಿಯನ್ ಕೋರ್ನ ಇಟ್ಕೋತೀವಿ ನಾವು ಅಂತ ಭಾಷಣ ಬಿಗಿದುಬಿಟ್ಟು ಫಾರಿನ್ ಕೋರ್ನ ಇಟ್ಕೊಂಡ್ರಲ್ಲ, ಸೊ ಅವರಿಗೆ ತಲೆಯಲ್ಲಿ ಇರಬೇಕಾಗಿತ್ತು ಹೋಮ್ ಗ್ರೌಂಡ್ ಚಿನ್ನಸ್ವಾಮಿಯಲ್ಲಿ ಕನ್ನಡದ ಪ್ಲೇಯರ್ಸ್ ಬೇಕು, ಇಲ್ಲಿ ಸೆವೆನ್ ಮ್ಯಾಚಸ್ ಆಡ್ತೀವಿ, ಏಳು ಮ್ಯಾಚಲ್ಲಿ ಒಂದು ಐದು ಮ್ಯಾಚ್ ಗೆದ್ದರೂ ಕೂಡ ಅವೇಲ್ ನಾವು ಒಂದು ಎರಡು ಮೂರು ಮ್ಯಾಚ್ ಗೆದ್ದುಕೊಂಡ್ರೆ ನಾವು ಈಸಿಯಾಗಿ ಕ್ವಾಲಿಫೈ ಆಗ್ತೀವಿ, ನಾವು ನಮ್ಮ ಪ್ಲೇಯರ್ಸ್ನ ಇಟ್ಕೋಬೇಕು ಅನ್ನೋ ತಲೆಯಲ್ಲಿ ಇರಬೇಕಾಗಿತ್ತು. ಒಬ್ಬ ಕ್ಯಾಪ್ಟನ್ ಸಿಗ್ತಾ ಇದ್ದ, ಒಬ್ಬ ವಿಕೆಟ್ ಕೀಪರ್ ಸಿಗ್ತಾ ಇದ್ದ, ಒಬ್ಬ ಯಾವ ಆರ್ಡ್ರಲ್ಲಿ ನೀವು ನೀವು ಕೆ ಎಲ್ ರಾಹುಲ್ನ ಓಪನರ್ ಆಗಿ ಆಡಿಸಿ, ಇಲ್ಲ ಥರ್ಡ್ ಫೋರ್ತ್ ಫಿಫ್ತ್ ಎಲ್ಲಿ ಬೇಕಾದರೂ ಆಡಿಸಿ, ಎಲ್ಲಿಗೆ ಬೇಕಾದರೂ ಸೂಟ್ ಆಗಬಲ್ಲಂಥ ಒಬ್ಬ ಪ್ಲೇಯರ್ ಜೊತೆಗೆ ಎಂಥ ಕನ್ಸಿಸ್ಟೆನ್ಸಿ. ಕೆ ಎಲ್ ರಾಹುಲ್ ಬಗ್ಗೆ ಇದ್ದಂಥ ಒಂದೇ ಒಂದು ಮೈನಸ್ ಅಂದರೆ ಸ್ಟ್ರೈಕ್ ರೇಟ್ ಕಡಿಮೆ ಇದೆ ಅಂತ. ಆದರೆ ಓವರ್ the years ನೀವು ಕೆ ಎಲ್ ರಾಹುಲ್ ಪ್ರತಿ IPL ಸೀಸನ್ನಲ್ಲೂ ಕೂಡ on an average four hundred five hundred ರನ್ನ ಹೊಡ್ಕೊಂಡು ಬಂದಿದ್ದಾರೆ. ಒಂಥರ ಕೊಹ್ಲಿ, ಡೇವಿಡ್ ವಾರ್ನರ್ ಈ ಪ್ಲೇಯರ್ಗಳು ಮಾತ್ರ ಕೆ ಎಲ್ ರಾಹುಲ್ ಸಾಲಿನಲ್ಲಿ ನಿಂತ್ಕೊಳ್ತಾರೆ. ಆ ತರಹದ ಒಬ್ಬ ಕನ್ಸಿಸ್ಟೆಂಟ್ ಆಗಿರುವಂಥ ಪ್ಲೇಯರನ್ನು, ಒಂಥರ ಇಂಡಿಯನ್ cricket ಟೀಮ್ಗೆ ರಾಹುಲ್ ದ್ರಾವಿಡ್ ಹೇಗೆ ಕನ್ಸಿಸ್ಟೆಂಟೋ ಅದೇ ರೀತಿ IPLಗೆ ಕನ್ಸಿಸ್ಟೆಂಟ್ ಅಂದರೆ K L Rahul. K L ರಾಹುಲ್ನ ತಗೊಳ್ಳಿಲ್ವಲ್ಲ ಅಂತ ತಲೆ ತಲೆ ಚಚ್ಕೊಂಡಿದ್ರು ಫ್ಯಾನ್ಸ್. ನಾವು ಕೂಡ ಸಿಕ್ಕಾಪಟ್ಟೆ ಸುದ್ದಿ ಮಾಡಿದ್ವಿ. ಆದರೆ ಆ ಜಾಗದಲ್ಲಿ ಇವರು ಫಾರಿನ್ ಕೋರ್ ಅಂದರೆ ಈ ಫಿಲ್ ಸಾಲ್ಟ್ನ ಕೀಪರ್ ಕಮ್ ಬ್ಯಾಟರ್ ಆಗಿ ತಗೊಂಡ್ರು, ಇನ್ನೊಂದು ಕಡೆ ಜಿತೇಶ್ ಶರ್ಮಾನ್ ತಗೊಂಡ್ರು. ಜಿತೇಶ್ ಶರ್ಮಾ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು, ನಿನ್ನೆ ಮ್ಯಾಚಲ್ಲಿ ಏನೋ ಚೆನ್ನಾಗಿ ಆಡಲಿಲ್ಲ ಅನ್ನೋದು ಬಿಟ್ಟರೆ ಕೀಪರ್ ಆಗಿ ತಮ್ಮ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಆದರೆ ಜಿತೇಶ್ ಶರ್ಮಾ ಆಗಲಿ Phil salt ಆಗಲಿ ಕ್ಯಾಪ್ಟನ್ಸಿ ಮೆಟೀರಿಯಲ್ ಅಲ್ಲ. ಇವರ ತಲೆಯಲ್ಲಿ ರಜತ್ ಪಾಟಿದಾರ್ ಮೊದಲೇ ಇದ್ರಾ ಇಲ್ವಾ ಗೊತ್ತಿಲ್ಲ. ಟೀಮ್ ಏನೋ ಸೆಲೆಕ್ಟ್ ಮಾಡ್ಕೊಂಡಿದ್ದು ಚೆನ್ನಾಗಿದೆ, ಆದರೆ RCB ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕೆ ಎಲ್ ರಾಹುಲ್ ಬೇಕಿತ್ತು ಅನ್ನೋದು ಅಷ್ಟೇ ಸತ್ಯ. ಅದನ್ನು ಮತ್ತೊಮ್ಮೆ ಕೆ ಎಲ್ ರಾಹುಲ್ ಪ್ರೂವ್ ಮಾಡಿದ್ದಾರೆ, I am Mister Consistent in I P L ಅಂತ. RCB management ತಲೆಗೆ ಇದು ಈಗಲಾದರೂ ಹೋಯ್ತಾ, ಮುಂದೆ ಬದಲಾಗತ್ತಾ ಗೊತ್ತಿಲ್ಲ.